ಸರ್, ನಮಗೆ ವೀರೇಶ್ ಥಿಯೇಟರ್ ಅಂತಂದ್ರೆ ಒಂದು ನೆನಪಿಗೆ ಬರುತ್ತೆ ಸರ್. ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಯಾವುದೇ ಸಿನಿಮಾ ಬಂದರೂ ಕೂಡ ವೀರೇಶ ಥಿಯೇಟರ್ ಮಿಸ್ ಆಗದಿರ ರಿಲೀಸ್ ಮಾಡ್ತಿದ್ರಂತೆ. ಸೊ ವೀರೇಶ ಚಿತ್ರದಲ್ಲಿ ಎಷ್ಟು ಸಿನಿಮಾಗಳು ಅಣ್ಣವರ ಸಿನಿಮಾ ರಿಲೀಸ್ ಆಗಿದೆ, ಅದರಲ್ಲಿ ಅತಿ ಹೆಚ್ಚು ಯಾವ ಸಿನಿಮಾ ಕಲೆಕ್ಷನ್ ಮಾಡಿದೆ ಅನ್ನೋ ನೋಡೋದಾದ್ರೆ ಸರ್?
ಎಂಬತ್ತೈದರಲ್ಲಿ ನಮ್ಮ ವೀರೇಶ ಚಿತ್ರಮಂದಿರನ ಆಲ್ಟ್ರೇಷನ್ ಮಾಡ್ದೋ. ಅಂದರೆ ಅವಾಗಿದ್ದಿದ್ದು ಸೀಟಿನ ಕೆಪಾಸಿಟಿ ಕಮ್ಮಿ, ಸಾವಿರದ ನೂರ ಎಂಬತ್ತೈದು ಸೀಟಿನ ಕೆಪಾಸಿಟಿ ಮಾಡಿ ಎಂಬತ್ತೈದರಲ್ಲಿ ಆಲ್ಟ್ರೇಷನ್ ಮಾಡ್ದೋ. ಆಲ್ಟ್ರೇಷನ್ ಮಾಡಿದಾಗಲೇ ಅದಕ್ಕೆ ಮೊದಲು ಶಾಂತಲಾ ಅಂತಿತ್ತು, ಆಲ್ಟ್ರೇಷನ್ ಮಾಡಿದ್ಮೇಲೆ ವೀರೇಶ ಅಂಥೇಳಿ ನಾವು ಮಾಡಿದ್ವಿ. ಆ ಸಂದರ್ಭದಲ್ಲಿ ಮತ್ತೆ ರೀಓಪನ್ ಮಾಡಿದಾಗ ಅಣ್ಣವ್ರ ಫ್ಯಾ ಒಂದು ಕಂಪ್ನಿ ಏನು ವಜ್ರೇಶ್ವರಿ ಕಂಬೈನ್ಸ್ ಅಂತೇನಿತ್ತು, ವಜ್ರೇಶ್ವರಿ ಕಂಬೈನ್ಸ್ನಲ್ಲೇ ಅವ್ರದ್ದೊಂದು ಎಕ್ಸಿಬಿಷನ್ ಕಂಬೈನ್ಸ್ ಇತ್ತು. ಆ ಕಂಬೈನ್ಸು ನಮ್ಮ ಟೇಕ್ ಓವರ್ ಮಾಡೋದು, ಅಂದರೆ ಥಿಯೇಟ್ರನ್ನ ಅವರೇ ತೊಗೊಂಡು ಫಿಲಮ್ಸ್ಗಳನ್ನ ರನ್ ಮಾಡೋದು, ಅವರೇ ಜವಾಬ್ದಾರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡೋದು. ಅಲ್ಲಿಂದ ಆಚೆಗೆ ಅಣ್ಣವ್ರ ಫಿಲಮ್ಸ್ಗಳು ಪ್ರತಿ ಫಿಲಮ್ಸು ನಮ್ಮ ಥಿಯೇಟ್ರ್ನಲ್ಲೇ ಬಂತು, ಅವರ ಮಕ್ಕಳು ಫಿಲಮ್ಸ್ಗಳೆಲ್ಲ ನಮ್ಮ ಥಿಯೇಟ್ರ್ನಲ್ಲೇ ಬಂತು. ಒಂದೇನಪ್ಪ ಅಂದರೆ ಅಣ್ಣವ್ರ ಪಿಕ್ಚರ್ ರಿಲೀಸ್ ಮಾಡೋ ರೀತಿ ನೀತಿ ಅವ್ರದ್ದೊಂದು ಸಂಪ್ರದಾಯನ ಬೇರೆಯವ್ರು ಪಾಲನೆ ಮಾಡ್ತಿರ್ಲಿಲ್ಲ. ಬೇರೆಯವರು ಸ್ವಲ್ಪ ಅವ್ರದ್ದೇ ಒಂದು ಪದ್ಧತಿ ಇತ್ತು. ಈಗ ಉದಾಹರಣೆಗೆ ರವಿಚಂದ್ರನ್ ಸರ್ ಪಿಕ್ಚರ್ ರಿಲೀಸ್ ಆದಾಗ ಅವ್ರದ್ದು ರಿಸ್ಟ್ರಿಕ್ಷನ್ ಇರಲಿಲ್ಲ, ಎಪ್ಪತ್ತೈದು ಥಿಯೇಟ್ರು ನೂರು ಥಿಯೇಟ್ರ್ ಹಿಂಗೆ ರಿಲೀಸ್ ಮಾಡ್ತಿದ್ರು. So Vishnuvardhan sir picture release ಆದಾಗಲೂ ನೂರೈವತ್ತು ಇನ್ನೂರು ಥಿಯೇಟ್ರು ಈ ಥರ ರಿಲೀಸ್ ಆಗ್ತಾಯಿತ್ತು. ಬಟ್ ಅಣ್ಣವ್ರದ್ದು ಫಿಲಮ್ಸ್ ಒಂದು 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 ಸಿಸ್ಟಮ್ ಇತ್ತು ಅವ್ರ ಆಫೀಸ್ನಲ್ಲಿ. ರಾಜ್ಯದಲ್ಲಿ ಮ್ಯಾಕ್ಸಿಮಮ್ ಅಂದರೆ ಮೂವತ್ತರಿಂದ ನಲವತ್ತು ಥಿಯೇಟ್ರು ರಾಜ್ಯದಲ್ಲಿ, ಮತ್ತು ಬೆಂಗಳೂರು ನಗರದಲ್ಲಿ ತೊಗೊಳಕ್ಕೆ ಹೋದಾಗ ಎಂಟರಿಂದ ಹತ್ತು ಥಿಯೇಟ್ರು, ಅದು ಎರಡು ಮಾರ್ನಿಂಗ್ ಶೋ ಸೇರಿದ್ರೆ ಎಂಟರಿಂದ ಹತ್ತು ಥಿಯೇಟ್ರ್, ಅದ್ರ ಮೇಲೆ ರಿಲೀಸ್ ಮಾಡ್ತಾನೇ ಇರಲಿಲ್ಲ ಅವರು. ಕಾರಣ ಏನಪ್ಪ ಅಂದರೆ ಅವರ ಚಿತ್ರ ಯಾವುದೇ ಚಿತ್ರಮಂದಿರಕ್ಕೆ ಬಂದರೆ ಮಿನಿಮಮ್ ಮೂರು ತಿಂಗಳು ರನ್ ಆಗಬೇಕು, ಅವ್ರದ್ದೊಂದು ಸಂಪ್ರದಾಯ, ಮೂರು ತಿಂಗಳು ರನ್ ಆಗಬೇಕು. ಆಮೇಲೆ ಐವತ್ತು ದಿನಗಳ ಕಾಲ ಒಂದು ಪಿಕ್ಚರ್ ಬಿಡುಗಡೆ ಆದರೆ ಐವತ್ತು ದಿನಗಳ ಕಾಲ ಅವರ ಆಫೀಸ್ನಿಂದ ಬೇರೆ ಯಾವುದೇ ಪಿಕ್ಚರ್ ಹಿಂದೆ ರಿಲೀಸ್ ಆದಂಥ ಪಿಕ್ಚರ್ಗಳನ್ನು ಯಾವ ಥಿಯೇಟ್ರಿಗೂ ಕೊಡ್ತಿರ್ಲಿಲ್ಲ ಅವರು. ಅವ್ರಿಗೇನೆಂದರೆ ಥಿಯೇಟ್ರ್ನಲ್ಲಿ ಜನ ಬರಬೇಕು, ಹೌಸ್ಫುಲ್ ಆಗಬೇಕು, ಜನ ನೋಡಬೇಕು, ಥಿಯೇಟ್ರಲ್ಲಿ ನಿಂತ್ಕೋಬೇಕು ಪಿಕ್ಚರ್ಗಳು ಅನ್ನೋ ಒಂದು ಅಭಿಲಾಷೆ ಜಾಸ್ತಿ ಇತ್ತು ಅವ್ರಿಗೆ. ಆ ಹಿನ್ನೆಲೆಯಿಂದ ಆವಾಗ ಜನದ ಸಹಕಾರನೂ ಹಾಗೇ ಇತ್ತು. ಯಾಕೆಂದರೆ ಈ ಸಮಯದ ಗೊಂಬೆ, ಹಾಲು ಜೇನು, ಭಕ್ತ ಪ್ರಹ್ಲಾದ, ಈ ಥರ ಪಿಕ್ಚರ್ಗಳು, ಜೀವನ ಚೈತ್ರ, ಈ ಥರ ಪಿಕ್ಚರ್ಗಳ್ದು ಹೇಗೆ ಅಂದರೆ ಬೆಳಗ್ಗೆ ಪಿಕ್ಚರ್ ರಿಲೀಸ್ ಮಾಡಿ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ ಅಂದರೆ ಐದು ಗಂಟೆಗೆ ಟಿಕೆಟ್ ಕೊಡಬೇಕಾಗಿತ್ತು ನಾವು.
ಐದು ಗಂಟೆಗೆ ಟಿಕೆಟು ಆವತ್ತಿನ ದಿನ ಮಾರ್ನಿಂಗ್ ಶೋ ಮ್ಯಾಟ್ನಿದು ಕೊಟ್ಟು ಮತ್ತೆ ಸಂಜೆ ನಾಲ್ಕು ಗಂಟೆ ಶೋ ಕೊಡಬೇಕಾದ್ರೆ ಆವಾಗ ಒಂದು ಗಂಟೆ ಟಿಕೆಟ್ ಹನ್ನೆರಡು ಗಂಟೆ ಟಿಕೆಟ್ ಕೊಡ್ತಾಯಿದ್ದು. ಈ ಥರ ನಮ್ದು ಇವಾಗಾದ್ರೂ ಆನ್ಲೈನಲ್ಲಿದೆ, ಆನ್ಲೈನ್ ಬುಕ್ ಮಾಡಿಕೊಂಡು ಟೈಮ್ ಸರಿಯಾಗಿ ಬರ್ತಾರೆ, ಪಿಕ್ಚರ್ ನೋಡ್ತಾರೆ, ಜನ ಥಿಯೇಟ್ರಿಗೆ ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ, ಏನಿಲ್ಲ. ಅವಾಗ ಆಗಲ್ಲ. ಒಂದು ಥಿಯೇಟ್ರಲ್ಲಿ ಸಾವಿರದ ನೂರ ಎಂಬತ್ತೈದು ಸೀಟಿಂಗ್ ಕೆಪಾಸಿಟಿ ಇದೆ ಅಂದರೆ ಒಂದೂವರೆ ಸಾವಿರ ಜನ ಹೊರಗಡೆ ಇರಲೇಬೇಕು. ಸೊ ಆ ಥರದಲ್ಲಿ ಇದ್ದಂಥ ಕಾಲದಲ್ಲಿ ಸೊ ಕೆಲವು ಪಿಕ್ಚರ್ಗಳು ನೀವು ನಂಬಲ್ಲ, ಎರಡು ವಾರ ಸತತವಾಗಿ ಎರಡು ವಾರಗಳ ಕಾಲ ಬೆಳಗಿನ ಜಾವ ಆರು ಗಂಟೆ ಐದು ಗಂಟೆ ಟಿಕೆಟ್ ಕೊಟ್ಟಿದ್ದೀವಿ ನಾವು.
ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ಒಂದು ಸಿನಿಮಾ ಹಂಗ ಅನ್ನೋದಾದ್ರೆ ಸರ್, ಈಗ ಆ ತರದ ಕ್ರೌಡ್.
ಜೀವನ ಚೈತ್ರ ಕೊಟ್ಟಿದ್ದೀವಿ, ಸಮಯದ ಗೊಂಬೆನೂ ಕೊಟ್ಟಿದ್ದೀವಿ, ಆಲೋಚನೆ ಕೊಟ್ಟಿದ್ದೀವಿ. ಒಂದು ಅಂತ ಹೇಳೋಕ್ಕಾಗೋದಿಲ್ಲ. ಅಣ್ಣವ್ರ ಫಿಲಮ್ಗಳಲ್ಲಿ ಪರ್ಟಿಕ್ಯುಲರಾಗಿ ಅಣ್ಣವ್ರ ಫಿಲಮ್ಸ್ಗಳಲ್ಲಿ, ಆಮೇಲೆ ನಮ್ಮ ನಂಜುಂಡಿ ಕಲ್ಯಾಣ ಪಿಕ್ಚರ್ ಆಗಲಿ, ಗಜಪತಿ ಗರ್ವಮೋಗ ಪಿಕ್ಚರ್ ಆಗಲಿ, ಅಪ್ಪೋರ್ ಪಿಕ್ಚರ್ ಆಗಲಿ, ಆನಂದ್ ಆಗಲಿ, ಈ ಥರ ಯಾವುದೇ ಫಿಲಮ್ಸ್ಗಳಾದರೂ ಸಹ ಅವ್ರದ್ದು ಏನಪ್ಪ ಅಂದರೆ ಒಂದು ವಾರ ಎರಡು ವಾರ ಕ್ರೇಜ್ ಅನ್ನೋದು ಇದೆಯಲ್ಲ, ಅದು ಒಂದು ದಿನಕ್ಕೆ ಯಾವತ್ತೂ ಮಾಸು ಹೋಗ್ತಿರ್ಲಿಲ್ಲ. ಅದೊಂದು ವಿಶೇಷತೆ ಅಣ್ಣವ್ರ ಫಿಲಮ್, ಅಣ್ಣವರ ಕಂಪ್ನಿ ಫಿಲಮ್ಗಳಲ್ಲಿ ಏನಪ್ಪ ಅಂದರೆ ಆ ಒಂದು ಮೊದಲನೇ ದಿನ ಪಿಕ್ಚರ್ ರಿಲೀಸ್ ಆದರೆ ಯಾಗಿರುತ್ತೋ ಒಂದು ಕಳೆ, ಅದು ಕೇವಲ ಏಳು ಹತ್ತು ದಿನ ಆದರೂ ಇರೋದು. ಇವತ್ತು ಬಿಡಿ ಕಾಲ ಬದಲಾವಣೆ ಆಗಿದೆ. ಈಗ ಈಗ ಒಂದು ಶೋ ರಿಲೀಸ್ ಆದಾಗ ಆ ಒಂದು ಕಂಪು ಹೊಂಟೋಗಿರುತ್ತೆ, ಇವತ್ತು ಆ ಥರ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಕಾಲ ಬದಲಾವಣೆ ಆಗ್ತಾ ಇದೆ, ನಮ್ಮ ಚಿತ್ರದ ತಯಾರಿಕೆಯೂ ಬದಲಾವಣೆ ಆಗ್ತಾ ಇದೆ, ಅದರಿಂದ ಅದಾಗತ್ತೆ. ಬಟ್ ಆವಾಗಿನ ಒಂದು ರೀತಿ ನೀತಿನೇ ಬೇರೆ, ಇವಾಗಿನ ರೀತಿ ನೀತಿನೇ ಬೇರೆ.